ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತಪ್ಪ ಇವತ್ತಿನ ಎಪಿಸೋಡು? ರಿಷಾ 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 ಎಷ್ಟು ಕಾಮಿಡಿಯಾಗಿ ಕಾಣಿಸ್ತಿದ್ದಾಳೆ ಅಂತಂದರೆ ನಿಜವಾಗ್ಲೂ ಒಂಬತ್ತು ಜನ ವೋಟ್ ಮಾಡಿದ್ದಾರೆ. ಸೊ ಇವಳು ನಮ್ಮ ಮನೆಯಿಂದ ಆಚೆ ಹಾಕಬೇಕು ಅಂತ. ಆ್ಯಂಡ್ ಅವಳ ಒಂದು ಇಂಟೆನ್ಷನ್ ಕೂಡ ಅದೇ ಇತ್ತು ಅಂತ ಅನಿಸುತ್ತೆ, ನಾನು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಬೇಕು ಈ ವಾರ ಅಂತ. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಒಂದು ಡೈಲಾಗ್ ಬೇರೆ ಹೇಳಿದ್ರು, ಅದು ಯಾರೋ ಜೊತೆಗೆ ಅಂದರೆ ಮೇ ಬಿ ರಿಷಾ ಅಂತ ಅನಿಸುತ್ತೆ, ಸಾರಿ ಇಲ್ಲ ರಾಶಿಕಾ ಜೊತೆಗೆ ಹೇಳೋ ಟೈಮಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, ಅಂದರೆ ಈ ವಾರ ಹೆಂಗಿರಬೇಕು ಗೊತ್ತಾ, ಇಲ್ಲಿ ಯಾರು ಸ್ಟಾರ್ನ ಹುಟ್ಟಾಕಲ್ಲ, ಸೊ ನಮಗೆ ನಾವೇ ಸ್ಟಾರ್ ಆಗಬೇಕು ಅನ್ನೋವಂಥ ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾದ್ಮೇಲೆ ಅಂದ್ಕೊಂಡೆ ನಾನು, ಓ ಇವತ್ತು ಇವಳು ಬೇಕು ಅಂತಲೇ ಕೆಲವೊಂದನ್ನು ಕ್ರಿಯೇಟ್ ಮಾಡೇ ಮಾಡ್ತಾಳೆ ಅಂತ. ಅಗೇನ್ ಹಾಗೆ ಮಾಡಿರುವಂಥದ್ದು ಗಿಲ್ಲಿ ಜೊತೆ ಜಗಳ ಆದ್ರಾಗಿರ್ಬೋದು, ಅದರಲ್ಲಿ ಕೆಲವೊಂದು ವಿಷಯಗಳು ತಂದರು, ಕಾವ್ಯದಾದ್ರೂ ಆಗಿರ್ಬೋದು, ಜೋಡಿ ಅನ್ನೋದಾಗಿರ್ಬೋದು, ಹಾಂ ಈ ಥರದ ಬಡವ ಅನ್ನುವಂಥದ್ದಾಗಿರ್ಬೋದು. ಅಂದ್ ಅವಳ ತಲೆಯಲ್ಲಿ ಒಂದು ಏನೋ ಒಂಥರ ಭ್ರಮೆನಲ್ಲಿದ್ದಾಳೆ. ಸೊ ಇವ್ರನ್ನ ಇವ್ರು ಹಿಂಗೆ ಇದ್ದಾರೆ, ಸೊ ಇವ್ರು ಹಿಂಗೆ ನಾನು ಮಾತಾಡಬೇಕು ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಲಿಕ್ಕೆ ನಾಟಕಗಳು ಮಾಡಿದ್ಲು, ನಾಟಕದಲ್ಲಿ ಸಕ್ಸೀಡ್ ಕೂಡ ಆದ್ಲು, ಇಡೀ ಮನೆಯವರು ಅವಳನ್ನ ಟಾರ್ಗೆಟ್ ಮಾಡಿದ್ರು, ಹೈಲೈಟ್ ಆದ್ಲು. ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಸೊ ಅವಳು ಏನು ಮಾಡಬೇಕು ಅಂತ ಬಂದಿದ್ದಾಳೆ ಅಂತ. ಕಿರುಚಾಟ, ಹೊಡೆದಾಟ, ಇದೇ ಬೈದಾಟ, ಇದರಿಂದನೇ ಮನೆಯಲ್ಲಿ ಇರಬೇಕು ಅಂತ ಬಂದಿದ್ದಾಳೆ. ಕ್ಲಿಯರಾಗಿ ಅದನ್ನೇ ಮಾಡ್ತಿದ್ದಾಳೆ. ಒಂದು ರೀತಿಯಲ್ಲಿ ಅದೇನೋ ಅಂತಾರಲ್ಲ ಇಂಗ್ಲೀಷಲ್ಲಿ ಕ್ಲೌನ್ಸಾ, ಕ್ಲೌನ್ ಅಂತಾರಲ್ಲ, ಕುತಂತ್ರಿ. ಸೊ ಕುತಂತ್ರ ಬುದ್ಧಿನ ತೋರಿಸ್ತಾಳೆ. ಆ್ಯಂಡ್ ಇವಳ ಒಂದು ಇನ್ನೊಬ್ಬ ಇದ್ದಾನೆ ಜೊತೆಗೆ, ಚಂದ್ರಣ್ಣ ಅಂತ. ಎಂಥ ತಲೆಡಕ್ ನನ್ನ ಮಗ ಅಂತಂದರೆ ಅವನು ಅಲ್ಲ, ಜೊತೆಲೇ ಇದ್ಕೊಂಡು ಜೊತೆಲೇ ಹೊಡಿತಾನೆ ಅಂತಂದರೆ ಎಂಥ ನನ್ನ ಮಗ ಇರ್ಬೇಡ. ಇವಾಗ ಯಾವುದೋ ಒಂದು ನಾನು ಸೋಷಿಯಲ್ ಮೀಡಿಯಾ ಟ್ವಿಟರಲ್ಲಿ ನೋಡಿದೆ, ಒಬ್ರು ಯಾರೋ ಹಾಕಿದ್ರು, ಸಖತ್ತಾಗಿ ಹಾಕಿದ್ರು. ಎದುರುಗಡೆ ಮಾತಾಡುವಂಥ ಅಶ್ವಿನಿ ಥರ ಒಂದು ಶತ್ರು ಇದ್ರೂ ಪರವಾಗಿಲ್ಲ, ಸೊ ಬ್ಯಾಕಲ್ಲೇ ಬೇ ಏನಂತಾರಲ್ಲ ಬೆನ್ನಿಗೆ ಚೂರಿ ಹಾಕೋ ನನ್ನ ಮಗ ಇರ್ಬಾರ್ದು ಇಂಥವನು ಅಂತ ಚೆನ್ನಾಗಿ ಹಾಕಿದ್ರು ಅವರು. ಇಂಥ ನನ್ನ ಮಕ್ಕಳಿದ್ರೆ ಹೆಂಗೆ ಬದುಕೋಕ್ಕಾಗುತ್ತೆ ಗುರು ಈಗಿನ ಜೀವನದಲ್ಲಿ? ಜೊತೆಗಿದ್ಕೊಂಡು ಜೊತೆಗಿದ್ಕೊಂಡೆ ಸಂಬಂಧನ ಕಟ್ಬಿಟ್ಟು ಆಮೇಲೆ ಅದಕ್ಕೂ ಬುದ್ಧಿವಾದ ಹೇಳ್ತಾನೆ ಅಂತಂದರೆ ಎಂಥ ನನ್ನ ಮಗ ಇರ್ಬೇಡ ಇವನು. ಕಾಮನ್ ಸೆನ್ಸ್ ಇಲ್ವಾ? ಕತ್ತೆಗಾಗಿರೋ ವಯಸ್ಸಾಗಿದೆ ಇವನಿಗೆ. ಕಾವ್ಯ ಗಿಲ್ಲಿ ನಡುವೆ ಏನೇನೋ ಆಗಿದೆ, ಏನೋ ಮಾಡ್ತಿದ್ದಾರೆ. ನನ್ನ ತಂಗಿ ನನ್ನ ತಂಗಿ ಅಂದ್ಕೊಂಡೆ ಹಿಂಗೆ ಹೇಳ್ತಾನಲ್ಲ, ಎಂಥ ನನ್ನ ಮಗ ಇರ್ಬೇಡ ಇವನು. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ನಾನು ಹಿಂಗೆ ಮಾತಾಡ್ತಾ ಇದ್ದೀನಿ ಅಂತ. ಬಟ್ ಒಂದು ಶೋನಲ್ಲಿ ಸೊ ಆ ರೀತಿಯಲ್ಲಿ ಇಲ್ಲದೇ ಇರೋದನ್ನು ಒಂದು ಒಬ್ಬರ ಮೇಲೆ ಆಪಾದನೆ ಮಾಡ್ತಾನೆ ಅಂತಂದರೆ ಇವನಿಗೆ ಈ ಥರ ಬೈದೆ ಇನ್ಯಾವ ರೀತಿಯಲ್ಲಿ ಬೈಬೇಕು? ಹಾಂ, ಸ್ಟಾರ್ಟಿಂಗಲ್ಲೇ ಶುರು ಮಾಡ್ತಾನೆ ನನ್ನ ತಂಗಿ ಕಾವ್ಯ ಅಂತ, ಒಳ್ಳೆ ದಾರಿಲಿ ಹೋಗ್ತಿದ್ದಾಳೆ, ಯಾವನೋ ಚೋಕ್ ಕೊಟ್ಟ ಅಂತ ಹೇಳಿ ಲವ್ ಮಾಡಿಕೊಂಡು ಹಾಂ ಹೆಸರು ಹಾಳು ಮಾಡ್ಕೊಂಡ್ರೆ ಮುಂದೆ ಮದುವೆ ಆದಮೇಲೆ ಏನನ್ನಲ್ಲ ಅವರು, ಯಾರ್ಯಾರ ಜೊತೆ ಓಡಾಡಿ ನನ್ನ ಮ ಓಡಾಡೋಕೆ ಅದೇನು ದೊಡ್ಡ ರೆಸಾರ್ಟ್ ಅದು? ಎಷ್ಟು ಕ್ಯಾಮ್ರಾಗಳಿದ್ದಾವೆ, ನಲ್ವತ್ತಕ್ಕಿಂತ ಹೆಚ್ಚು ಕ್ಯಾಮ್ರಾಗಳಿದ್ದಾವೆ, ಏನು ಮಾಡೋಕೆ ಏನು ಮಾಡ್ತಾರಲ್ಲಿ? ಎಂಥ ನೀವು ಸರಿ ಸರಿ ಸ ಇವರಿಬ್ಬರು ಅಂತೂ ಬಿಡಲ್ಲ ಇವು ಸರಿ. ವೀಕೆಂಡಲ್ಲಿ ಸುದೀಪ್ ಸರು ಹೆಂಗೆ ಉಗಿತಾರೆ ಅಂತಂದರೆ ನೆನ್ಸ್ಕೊಬೇಕು ಇವರು, ಹಂಗೆ ಉಗಿತಾರೆ ನೋಡಿ. ಇಷ್ಟು ದಿನ ಎಲ್ಲರೂ ಹೇಳ್ತಿದ್ರಲ್ಲ ಉಗಿಯಲ್ಲ ಅಶ್ವಿನಿಗೆ ಅವ್ರಿಗೆ ಅವ್ರಿಗೆ ಅಂತ, ಇವರಿಬ್ಬರು ಸಿಕ್ಕವ್ರು ಇವಾಗ. ಇವರಿಬ್ಬರನ್ನಂತೂ ಖಂಡಿತವಾಗ್ಲೂ ಹಾಕೊಂಡು ಸರಿ ಸರಿಯಾಗಿ ಉಗಿತಾರೆ. ಚಂದ್ರಪ್ರಭುನ ಮೇಲೆ ಮುಂಚೆಯಿಂದನೇ ಸಿಟ್ಟಿದೆ ಅವ್ರಿಗೆ. ಇವನ ಆಟಗಳು, ಇವನ್ ಡಮ್ಮಿ ಆಟಗಳೆಲ್ಲ ನೋಡಿ ಸಾಕಾಗೋಗಿದೆ ಸುದೀಪ್ ಸರ್ಗೆ. ಈ ಸಾರಿ ಮಾತ್ರ ಅವನಿಗೆ ಬಿಡಲ್ಲ, ಖಂಡಿತವಾಗ್ಲೂ ಬಿಡಲ್ಲ, ಸರಿ ಸರಿಯಾಗಿ ಉಗಿಸ್ಕೊತಾನೆ. ಆ್ಯಂಡ್ ಇನ್ನೊಂದು ಕೊನೆಯಲ್ಲಿ ಒಂದು ಅದು ಹಾಕಿದ್ದಾರೆ, ಅದೇನು ಅಂತಂದರೆ ಈ ಒಂದು ಸಂಚಿಕೆಯಲ್ಲಿ ಸುಮಾ ಬೆ ಹಲವು ಒಂದು ರೂಲ್ಸ್ಗಳನ್ನು, ಬಿಗ್ ಬಾಸ್ ನಿಯಮಗಳನ್ನು ಬ್ರೇಕ್ ಮಾಡಲಾಗಿದೆ. ಸೊ ಅದನ್ನು ಸುದೀಪ್ ಸರ್ ಸೊ ವೀಕೆಂಡಲ್ಲಿ ಅದನ್ನು ಚರ್ಚಿಸಿ ಸೊ ನ್ಯಾಯ ಒದಗಿಸ್ತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಇದರಲ್ಲಿ ಮೇನಾಗಿ ಮುಖ್ಯವಾಗಿ ಅದೇ ರಿಷಾ ಹೊಡೆದಿದ್ದಾರಲ್ಲ ನಮ್ಮ ಗಿಲ್ಲಿಗೆ, ಅದರ ಬಗ್ಗೆ ಚರ್ಚೆ ಆಗುತ್ತೆ. ಆ್ಯಂಡ್ ಗಿಲ್ಲಿ ಮೇಲೆ ಡಿಸಿಷನ್ ಬಿಡ್ತಾರೆ ಮೇ ಬಿ, ನನ್ಗೆ ಗೊತ್ತಿರೋ ಹಂಗೇನೆ. ಸೊ ಗಿಲ್ಲಿ ಏನು ಡಿಸಿಷನ್ ತೊಗೊತಾನೆ ಅದ್ರ ಮೇಲೆ ಆಗುವಂಥದ್ದು ಅಂತ ನನಗನ್ಸುತ್ತೆ. ಬಟ್ ನನಗೆ ಒಂದು ವಾರ ಉಳಿಸ್ಕೊತಿದಾರಲ್ಲ, ಅದೇ ನನ್ನ ದೊಡ್ಡ ಬೇಜಾರು. ಇನ್ ಕೇಸ್ ನೀವು ಒಂದು ವಾರ ಉಳಿಸ್ಕೊತಿದ್ದೀರಾ ಅಂತಂದರೆ ವೀಕೆಂಡಲ್ಲಿ ದಯವಿಟ್ಟು ಗಿಲ್ಲಿ ಒಪ್ತಾನೋ ಬಿಡ್ತಾನೋ ಬೇಡ, ಆಚೆ ಹಾಕ್ತಾಯಿರಿ. ಇವಳೊಬ್ಬನೇ ಅಲ್ಲ, ಜೊತೆಗೆ ಚಂದ್ರಪ್ರಭನೂ ಕಳಿಸ್ಬಿಡಿ. ಅನವಶ್ಯಕವಾಗಿ ಒಬ್ಬ ಕ್ಯಾರೆಕ್ಟರ್ ಬಗ್ಗೆ ಈ ಥರ ಒಂದು ಆಪಾದನೆ ಮಾಡ್ತಾನೆ, ಆರೋಪ ಮಾಡ್ತಾನೆ ಅಂತಂದರೆ ಇದು ಆರೋಪನೆ ಇನ್ನೇನು ಮತ್ತೆ. ತಂಗಿ ತಂಗಿ ಅಂತ ಹೇಳ್ಬಿಟ್ಟು ಕತ್ಕು ಜಾತಿಯವನು ಇವನು, ಕಾಮನ್ ಸೆನ್ಸ್ ಇಲ್ವಾ? ಅಗೇನು ಹೇಳ್ತಾ ಇದೀನಿ, ಒಳ್ಳೆ ವಯಸ್ಸಾಗಿದೆ ಕತ್ತೆಗಾಗಿರೋ ಹಂಗೆ ಈ ರೀತಿನಲ್ಲಿ ಆಟ ಆಡೋದಾ? ಆಡಂಗಿದ್ರೆ ಕರೆಕ್ಟಾಗಿ ಆಡಬೇಕು, ನಿಯತ್ತಾಗಿ ಮಲ್ಲ ಇದ್ರಲ್ಲ ಹಾಗೆ. ಇಲ್ಲ ಅಂತಂದರೆ ಸುಮ್ಮ ಮನೆಗೆ ಹೋಗ್ತಾ ಇರಬೇಕು. ಅಷ್ಟಾದರೂ ಕೂಡ ಕಾವ್ಯ ಕರೆಕ್ಟಾಗಿ ಮಾತಾಡೋದ್ರಲ್ಲಿ ಗಿಲ್ಲಿ ಬಗ್ಗೆ ಆದ್ರೂ ಆಗಿರ್ಬೋದು, ಅವಳ ಬಗ್ಗೆ ಆದ್ರೂ ಆಗಿರ್ಬೋದು, ನಾವೇನೇನು ಮಾಡಿದ್ದೀವಿ ನಮಗೆ ಗೊತ್ತಿದೆ. ನೀವು ತಂಗಿ ತಂಗಿ ಅಂತ ಹಿಂಗೆ ಮಾತಾಡಿದ್ರೆ ಅಂತಂದರೆ ಅದು ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ, ನಾಳೆ ಎಪಿಸೋಡಲ್ಲಿ ನಿಮಗೆ ತೋರಿಸ್ತಾರೆ ಏನೇನು ಮಾತಾಡಿದ್ದಾರೆ ಅಂತ ಹೇಳ್ಕೊಂಡು. ನಿಜವಾಗ್ಲೂ ಬೇಜಾರಾಯ್ತು ನನಗೆ ಯಾವ ಒಂದು ವಿಚಾರ ಕೇಳ್ಬಿಟ್ಟು. ಇವರಿಬ್ಬರದು ಹೆಂಗಿದೆ ಅಂತಂದರೆ ಟಾರ್ಗೆಟ್ ಇವರು ಇಬ್ಬರು ಇವರೇನೇ ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆ ನೋಡಿದರೆ ನೀವು ಅಲ್ಲಿ ಕಿತ್ತಾಟ ಅಲ್ಲಿ ಗಿಲ್ಲಿ ಜೊತೆಗೆ ಆದಾಗೂ ಕೂಡ ಅಷ್ಟೇ, ಅದು ಅನವಶ್ಯಕವಾಗಿರುವಂಥದ್ದು. ಯಾರು ಸುಮಾರು ಜನ ಹೇಳ್ತಾರೆ ಬಟ್ಟೆ ತೊಗೊಂಡೋಗಿಟ್ಲು ಹಂಗಿಟ್ಲು, ಏನಾಗುತ್ತೆ ರೀ ಅಲ್ಲಿ ತೊಗೊಂಡೋಗಿಟ್ರೆ ಏನಾಗುತ್ತೆ? ಎಷ್ಟೋ ಜನ ರೋಡಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡೋರು ಬಟ್ಟೆಗಳು ಹೆಂಗಾಗಿರುತ್ತೆ ಗೊತ್ತಾ, ಎಷ್ಟು ಗಲೀಜಾಗಿರುತ್ತೆ ಗೊತ್ತಾ? ಹಾಗೆ ಕೆಲಸ ಮಾಡಲ್ವಾ? ಹೊಲದಲ್ಲಿ ರೈತರಾಗಿರೋ ಆಗಿರ್ಬೋದು, ಹಾಂ ಬಿ ಬಿ ಎಂ ಪಿ ಕ ಇವ್ರು ಕೆಲಸ ಮಾಡೋರಾಗಿರ್ಬೋದು, ಅವ್ರು ಯಾಕೆ ಎಷ್ಟೋ ಜನ ಬೇರೆ ಬೇರೆ ಕಂಪ್ನಿಗಳಲ್ಲಿ ಪ್ರೊಡಕ್ಷನ್ ಕಂಪ್ನಿಗಳು ಎಷ್ಟು ಗಲೀಜಾಗಿರ್ತಾವೆ ಗೊತ್ತಾ? ಮೆಕ್ಯಾನಿಕರ್ ಆಗಿರ್ಬೋದು, ಅಷ್ಟೆಲ್ಲ ಗಲೀಜಾಗೋ ಒಂದು ಕೆಲಸ ಮಾಡೋವಂಥವ್ರು ನಾರ್ಮಲಾಗಿ ನಾವು ತಿರುಗಾಡ್ಬೇಕಾದ್ರೂ ಒಂದೊಂದು ಶರ್ಟ್ನ ಎರಡೆರಡು ದಿನ ಹಾಕ್ಕೊಂಡಿರ್ತೀವಿ ಕೆಲವು ಟೈಮಲ್ಲಿ. ಅಷ್ಟೆಲ್ಲ ಆದರೂ ಕೂಡ ಏನಾಗಲ್ಲ. ಇವ್ರು ತೊಗೊಂಡೋಗಿ ಒಗೆದಿರೋ ಬಟ್ಟೆನ ಅಲ್ಲಿ ಎಲ್ಲ ಫ್ಲೋರ್ ಮೇಲೆ, ಅದು ಡ್ರೈ ಆಗಿರೋ ಫ್ಲೋರ್ ಮೇಲೆ ಇಟ್ಟರೆ ಅದು ಏನು ದೊಡ್ಡ ಇದ್ರ ಥರ ಕಿರ್ಚಾಡ್ತವ್ರೆ ಕಿರ್ಚಾಡ್ತವ್ರೆ. ಅದಕ್ಕೆ ಬೇರೆ ಇವ್ರು ಹೊಡೆಯೋದು ಬೇರೆ ಅಂತೆ, ಅದನ್ನ ಮುಕ್ಕಾಲು ಗಂಟೆ ಎಳ್ದವಳಂತೆ ಆ ಕಿತ್ತಾಟನ. ಅದ್ರಲ್ಲಿ ಬೇರೆ ಅಳೋದು ಬೇರೆ ಅಂತೆ. ಅದ್ರಲ್ಲಿ ಅಶ್ವಿನಿ ಬೇರೆ ಸಮಾಧಾನ ಮಾಡೋಕ್ಕೆ, ಅವನು ಅಂಥವನೇ ಏನೂ ಮಾಡೋಕ್ಕಾಗಲ್ಲ, ನೀನು ಯಾಕೆ ಮಾಡ್ತೀಯ ಅಂತ. ಏನು ನಾಟಕ ಮಾಡ್ತಾರ್ರೀ ಜನಗಳೇನು, ಬಕ್ರ ಏನ್ರಿ? ಹಾಂ, ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಇವರು ಅಂತ.
ಅದರಲ್ಲಿ ಬೇರೆ ಈ ಸಾರಿ ಬೇರೆ ಟಾಸ್ಕ್ ಇಲ್ಲ ಏನಿಲ್ಲ. ಕೊನೆಯಲ್ಲಿ ಒಂದು ಹೇಳ್ತಾರೆ ಯಾರು ಬಿಗ್ ಬಾಸ್ ಅವರು, ಅಂದರೆ ವ್ಯಕ್ತಿತ್ವ ಹೊರತರೋದಕ್ಕೋಸ್ಕರ ಈ ಒಂದು ವಾರ ನೋ ಟಾಸ್ಕ್ ಅಂತ ಹೇಳ್ತಾರೆ. ನೋಡಿದ್ವಲ್ಲಪ್ಪ ವ್ಯಕ್ತಿತ್ವನ, ಈಗ ಅವರಿಬ್ಬರು ವ್ಯಕ್ತಿತ್ವ ಕಾಣಿಸಿದೆ. ಫಸ್ಟ್ ಅವರಿಬ್ಬರನ್ನ ಆಚೆ ಹಾಕಿ, ಅವರಿಬ್ಬರು ಫಸ್ಟ್ ಆಚೆ ಹಾಕಿ. ಅವರಿಬ್ಬರು ಏನಾದರೂ ಬಿಗ್ ಬಾಸ್ ಮನೆ ಒಳಗಿದ್ದರೆ ಬಿಗ್ ಬಾಸೇ ಫೇಕ್ ಅಂತ ಹೇಳ್ತೀನಿ ನಾನು. ಈ ಸಾರಿ ಡಬಲ್ ಎಲಿಮಿನೇಷನ್ ಮಾಡಿ ಬಿಸಾಕ್ಬಿಡಿ ಹೇಳ್ತೀನಿ. ನೋಡಿ, ಏನೂ ಆಡಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ರೂ ಪರವಾಗಿಲ್ಲ, ಈ ಥರದ್ದೊಂದು ಕುತಂತ್ರಿಗಳನ್ನ ಒಳಗಡೆ ಇಟ್ಕೋಬೇಡಿ ನೀವು. ನೀವು ಇಟ್ಕೋತೀರಾ because ನಿಮಗೆ ಟಿ ಆರ್ ಪಿ ಬೇಕು. ಇಂಥವ್ರು ಇದ್ರೆ ತಾನೇ ಅಲ್ಲಿ ಏನಾದರೂ ಟಿ ಆರ್ ಪಿ ಸಿಗ್ಲಿಕ್ಕೆ, ಕಿತ್ತಾಟ ಆಗ್ಲಿಕ್ಕೆ ಕಾರಣ. ಹೊಡೆದ್ರೂ ಪರವಾಗಿಲ್ಲ ಅನ್ಸುತ್ತೆ ನನಗೆ ಒಂದೊಂದು ಸರಿ ಅವ್ನು ಚಂದ್ರಪ್ರಭ ಮಾಡಿರೋಂಥ ಇದು ಕೆಲಸಕ್ಕೆ ಇಲ್ಲಿರೋದನ್ನ ತಂದ್ಬಿಟ್ಟು ಹಾಕ್ತಾನಲ್ಲ ಇವನು, ಎಂಥ ಬರ್ತದೆ ಸರಿಯಾಗಿ ಬಾಯಿಗೆ, ಇವಾಗ ನಂಗೆ ತಡ್ಕೊಳಕ್ಕಾಯ್ತಾ ಇಲ್ಲ. ಆ ಥರ ಆಪಾದನೆ ಮಾಡುವಂಥದ್ದಾ? ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಆ್ಯಂಡ್ ಇವತ್ತಿನ ಎಪಿಸೋಡ್ ಬರೀ ಇವತ್ತು ಇದ್ರ ಯಾವುದಿದು ಅನರ್ಹರನ್ನು ಗುರುತಿಸೋದ್ರಲ್ಲೇ ಮುಕ್ಕಾಲು ಎಪಿಸೋಡ್ ಮುಗಿಸ್ಬಿಟ್ರು. ಅವಳದ ಒಂದು ಏನೋ ಜಗಳ ಬೇರೆ, ಅದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದರಲ್ಲೇ ಕಿತ್ಕೊಂಡು ಹೋಯ್ತು ಇವತ್ತೆಲ್ಲ ಪೂರ್ತಿ ಜಗಳ. ಆಮೇಲೆ ಇಲ್ಲಿ ಕೆಲವರು ಅನ್ಕೊಂಡಿದ್ದಾರೆ ರಿಷಾ ಆದ್ರೂ ಆಗಿರ್ಬೋದು, ರಾಶಿಕ್ ಆದ್ರೂ ಆಗಿರ್ಬೋದು, ಇವರೆಲ್ಲ ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ, ಬೇರೆಯವ್ರ ಜೋಡಿಗಳನ್ನ ಮುರಿದ್ರೆ ನಾವು ಇಲ್ಲಿ ಬಿಗ್ ಬಾಸ್ ಮನೆ ಒಳಗೆ ಇರೋಕ್ಕಾಗುತ್ತೆ ಅಂತ ಸ್ಟಾರ್ಟಿಂಗಲ್ಲೇ ಡಿಸ್ಕಷನ್ ಮಾಡ್ತಿರ್ತಾರೆ. ಧ್ರುವಂತು ರಕ್ಷಿತ ಆಲ್ರೆಡಿ ಬ್ರೇಕ್ ಆಗಿದೆ, ಅಶ್ವಿನಿದು ಜಾನ್ವಿದು ಬ್ರೇಕ್ ಆಗಿದೆ, ಈ ಗಿಲ್ಲಿ ಕಾವ್ಯದು ಬ್ಲೇ ಬ್ರೇಕ್ ಆಗಬೇಕು, ಅವಾಗ ನೋಡಬೇಕು ಹೆಂಗೆ ಆಡ್ತಾರೆ ಅಂತ. ಅಲ್ಲ, ನಿಮ್ಮ ಆಟ ನೀವು ಆಡ್ರಿ, ಬೇರೆಯವ್ರ ಬಗ್ಗೆ ನೀವು ಯಾಕೆ ಚಿಂತೆ ಮಾಡ್ತೀರಾ ಅಂತ ಅರ್ಥ ಆಗ್ತಿಲ್ಲ ನನಗೆ. ಈ ರಿಷಾ ಜೊತೆ ಸೇರ್ಕೊಂಡು ಆ ರಶ್ ರಾಶಿಕಾ ಹಾಳಾಗ್ತಿದ್ದಾಳೆ ಅಲ್ಲ. ಇವಳು ಅಲ್ಲಿ ಹೋಗಿ ಆಮೇಲೆ ಯಾರು ಸೂರಜ್ ಜೊತೆಗೆ ಡಿಸ್ಕಷನ್ ಮಾಡಿದ್ಲು, ಇನ್ನು ಮುಂದೆ ಜಸ್ಟ್ ಫ್ರೆಂಡ್ಸ್ ಆಗಿರೋಣ, ಸೊ ಕೈ ಕೈ ಇಟ್ಕೊಂಡು ತಿರುಗಾಡೋವಂಥದ್ದು ಅದು ಇದೆಲ್ಲ ಬೇಡ, ಹಾಗೆ ಹೀಗೆ ಎಲ್ಲ ಮಾತಾಡಿದ್ಲು, ಎಲ್ಲ ಓಕೆ. ನಾವು ಏನು ಬೇರೆಯವ್ರ ಥರ ಮಾಡ್ತಾಯಿಲ್ಲ, ಬೇರೆಯವರು ಕೂಡ ಮಾಡ್ತಿದ್ದಾರೆ, ನಮ್ದು ಯಾಕೆ ಹೈಲೈಟ್ ಆಗ್ತಿದೆ ಹಾಗೆ ಹೀಗೆ. ನೀವು ಬೇರೆಯವ್ರ ಬಗ್ಗೆ ಏನಕ್ಕೆ ಮಾತಾಡ್ತೀರಾ ಅಂತ ನಂಗೆ ಅರ್ಥ ಆಗ್ತಿಲ್ಲ. ನಿಮ್ಮದು ನೀವನ್ನ ಮಾತಾಡಿ ಫಸ್ಟು, ನಿಮ್ಮದು ನೀವು ಆಟ ನೋಡ್ಕೊಳ್ಳಿ. ಬೇರೆಯವ್ರು ಹಂಗೆ ಮಾಡ್ತಿದ್ದಾರೆ, ಬೇರೆಯವ್ರು ಜೋಡಿಯಾಗಿ ಆಡ್ತಿದ್ದಾರೆ, ಅವ್ರದ್ದು ಮಾತ್ರ ಹೈಲೈಟ್ ಆಗ್ತಾಯಿಲ್ಲ. ಈ ಹೊಟ್ಟೆ ಕಿಚ್ಚನಕ್ಕೆ ಅವರಿಬ್ಬರು ಏನೋ ಜೋಡಿಯಾಗಿ ಚೆನ್ನಾಗಿ ಆಡ್ತಿದ್ದಾರೆ. ಈ ಜಾನ್ವಿದು ಅಶ್ವಿನಿದು ಕಿತ್ಕೊಂತಲ್ವಾ, ಸೊ ಅವ್ರದ್ದು ಕಿತ್ಕೊಳ್ಳಿಲ್ಲ ಯಾಕೆ ಹೇಳಿ? ಅವ್ರದ್ದು ಜೆನ್ಯೂನ್ ಇದೆ. ಇವಾಗ ಅವ್ರು ಏನಾದ್ರು ಅಂದ್ರೆ ಇವ್ನು ತಡ್ಕೊಂತಾರೆ, ಇವ್ರು ಏನಾದ್ರು ಅವ್ರು ತಡ್ಕೊಂತಾರೆ. ಸೊ ಆ ಒಂದು ಬಾಂಡಿಂಗ್ ಇದೆ, ಅದು ಜೆನ್ಯೂನಾಗಿ ಆಗಿರೋವಂಥದ್ದೇ ಹೊರತು ಈ ಬೇಕು ಬೇಕು ಅಂತ ಮಾಡ್ಕೊಂಡಿದ್ದಲ್ಲ, ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿದ್ದಲ್ಲ. ಸೊ ನಿಮ್ಮ ಥರ ನೀವು ಬೇಕಾದಾಗ ಆ ಕಡೆಗೆ, ಬೇಡವಾದಾಗ ಈ ಕಡೆಗೆ. ಹಾಂ, ನೀವು ಅಶ್ವಿನಿ ಅಶ್ವಿನಿ ಅಂದವರು ಮೊನ್ನೆ ಜಗಳ ಆಡೋ ಟೈಮಲ್ಲಿ ಅಲ್ಲಿ ಅಷ್ಟೊಂದು ಕಿತ್ತಾಡ್ಬೇಕಾದ್ರೆ ನೀವು ಬಂದ್ಬಿಟ್ಟು ಇಲ್ಲಿ ಹೊರಗಡೆ ಕುತ್ಕೊಂಡು ಅಲ್ಲಿ ಹೊಡ್ಕೊಂಡು ಕುತ್ಕೊಂಡಿದ್ರಿ. ಇನ್ನು ರಿಷಾ ಅವಳು ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಗಿಲ್ಲಿ ಹೇಳ್ದಂಗೆ ಅವಳು ಯಾವನೂ ಅಲ್ಲಿ ಕಾಂಪಿಟೇಟರ್ ಅಂತ ಅನ್ಕಂಡೇ ಇಲ್ಲ. ಯಾಕಂತಂದರೆ ಅವಳು ಬಂದಿರೋದೇ ಮೂರು ವಾರ ಆದಮೇಲೆ ಬಂದವಳೆ, ಅವಳಿಗೆ ಗೆಲ್ಲಬೇಕು ಅನ್ನೋಂಥ ಹಠನೂ ಇಲ್ಲ, ಅದೇನೋ ಅಂತಾರಲ್ಲ ಚಟನೂ ಇಲ್ಲ ನಂಗೆ ಆಗೈತೆ ಇಲ್ಲಿ. ಅಟ್ಲೀಸ್ಟ್ ಹಠ ಜೊತೆಗೆ ಚಟ ಆದ್ರೆ ಇದ್ರೆ ನಡೀತದೆ, ಎರಡೂ ಕೂಡ ಇಲ್ಲ ಅವಳಿಗೆ. ಸುಮ್ಮನೆ ಕೂಗಬೇಕು, ಒಂದೆರಡು ವಾರ ಮೂರು ವಾರ ಎಲ್ಲಿ ಗಂಟೆ ಆಗುತ್ತೆ ಅಲ್ಲಿ ಗಂಟ, ಮೈಲೇಜ್ ಇರೋ ಗಂಟ, ತಾಕತ್ತಿರೋ ಗಂಟ, ಅಲ್ಲಿ ಎಂತೆಲ್ಲ ಗಂಟ್ಲಲ್ಲಿ ವಾಯ್ಸ್ ಇರೋ ಗಂಟೆ ಕಿರಿಸ್ತಾಳೆ, ಆಮೇಲೆ ಒಂದಿನ ಒಯ್ತಾಳೆ. ಅವಳ ಜೊತೆ ಸೇರ್ಕೊಂಡು ಇವಳು ಹಾಳಾಗ್ತಿದ್ದಾಳೆ. ಆ್ಯಂಡ್ ಇದಾದಮೇಲೆ ಶುರು ಆಗುತ್ತೆ ಇವ್ರದ್ದು ರಿಷಾದು ಅಗೇನ್ ನಮ್ಮ ಗಿಲ್ಲಿದು ಕಿತ್ತಾಟ. ಅಲ್ಲಿ ಆಲ್ರೆಡಿ ಕ್ಲಿಯರಾಗಿ ನಮ್ಮ ಯಾರು ಕಾವ್ಯ ಹೇಳಿದ್ದಾರೆ ಏನೇನಕ್ಕೆ ಜಗಳ ಆಗಿದೆ ಅಂತ.
ಬಕೆಟ್ ಕೊಟ್ಟಿದ್ದಾರೆ ತುಂಬಿಸ್ಲಿಕ್ಕೆ ಅಂತಂದ್ರೆ ಬಕೆಟು ತುಂಬಿಸ್ಬಿಟ್ಟು ಕೊಡಬೇಕು. ಓಕೆ, ಸೊ ಸುಮ್ಮನೆ ಕಾಮಿಡಿ ಮಾಡುವಂಥದ್ದಲ್ಲ. ಇವಳು ಗಿಲ್ಲಿ ಕಾಮಿಡಿ ಮಾಡಿದ್ರೆ ಕಾಮಿಡಿ ಮಾಡ್ತಾನೆ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತಾಳೆ. ಅವಳು ಮಾತ್ರ ಬೇರೆಯವ್ರಿಗೆ ಮಾಡ್ತಾಳೆ. ಅವ್ನು ಏನು ಮಾಡ್ದ, ಬಟ್ಟೆ ತಂದು ಹಾಕ್ದ. ಇವಾಗಲೂ ಹೇಳ್ತಾ ಇದ್ದೀನಿ, ಅಂಥ ದೊಡ್ಡ ಮ್ಯಾಟ್ರ್ ಅಲ್ಲ ಗುರು ಅದು. ಬಟ್ಟೆ ತಂದಿಡುವಂಥ ದೊಡ್ಡ ಮ್ಯಾಟ್ರೇ ಅಲ್ಲ. ಫಸ್ಟು ಬಕೆಟ್ ಕೊಟ್ಟಾಗ ಅದನ್ನ ಕರೆಕ್ಟಾಗಿ ಕೊಟ್ಟಿದ್ರೆ ಮುಗ್ದೋಗಿರೋದು. ಅವಳಲ್ಲಿ ಬೇಕು ಅಂತ ನಾಟಕ ಮಾಡಿದ್ಲು. ಸೊ ಇವನು ಅದನ್ನು ಸೂರಜ್ ಕಂಡ. ಸೊ ಅಲ್ಲಿ ಅವಳಿಗೆ ರೇಗಿಸುವಂಥದ್ದು ಪ ಅದೆಲ್ಲ ಮಾಡಿದ್ಲ. ಇವಳು ಎಲ್ಲ ಬಟ್ಟೆ ಗಿಟ್ಟೆ ಕಿತ್ತಾಕಿದ್ಲು. ಅದೆಲ್ಲ ಆದಮೇಲೆ ಅದು ಏನು ಕಳ್ತಾ ಇದ್ದಾಳೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಅಳೋವಂಥ ವಿಷಯ ಏನಾಗಿತ್ತಪ್ಪ ಅಲ್ಲಿ? ಧನು ಕರೀತಾಳೆ, ಅಶ್ವಿನಿ ಕರೀತಾಳೆ. ಅಶ್ವಿನಿ ಮ್ಯಾಮ್ ನೋಡಿ ಮೇಡಮ್ ಬಟ್ಟೆ ಇರೋದೇ ಇಷ್ಟು, ಮಾಡ್ದ ಹಿಂಗೆ ಮಾಡ್ದ ಅನ್ನುವಂಥದ್ದು. ಆಮೇಲೆ ಅದನ್ನು ಕಾವ್ಯ ಬೇರೆ ತೊಗೊಂಬರೋದು. ಕಾವ್ಯ ಇಲ್ಲ ಅಂದರೆ ನೀನು ಎರಡು ದಿನ ಮಾತಾಡು, ಟಾಸ್ಕ್ ಆಡು ನೋಡೋಣ, ಹಾಗೆ ಹೀಗೆ, ಕಾವ್ಯದಿಂದ ನೀನಿರೋದು, ನಿನ್ನಿಂದ ಕಾವ್ಯ ಇರೋದಲ್ಲ, ಈ ಥರ ಮಾತುಗಳು. ಬನೀನ್ ಹಾಕೊಂಡು ಬಡವ ಅಂತ ಪೋಟ್ರೆ ಮಾಡ್ತೀಯ ನೀನು, ಹಾಗೆ ಹೀಗೆ, ಇದೆಲ್ಲ ಏನಕ್ಕೆ ಮಾತಾಡಬೇಕಾಗಿತ್ತು? ಜಸ್ಟ್ ಫುಟೇಜ್ಗೋಸ್ಕರ ಅಷ್ಟೇ ತಾನೇ. ಇವಳಿಗೆ ಇಲ್ಲಿ ಇದರಲ್ಲಿ ಕೊಟ್ಟರು ನೋಡಿ, ಸರಿ ಸರಿಯಾಗಿ ಕೊಟ್ಟರು. ಅರ್ಹರು ಅನರ್ಹರು ಅನ್ನೋ ರೀತಿ ಇದರಲ್ಲಿ ಎಲ್ಲರೂ ಕೂಡ ಒಂಬತ್ತು ಜನ ತಗೊಂಡಿದ್ದಾರೆ ಅವಳ ಹೆಸರನ್ನ. ಅಂದರೆ ಅವಳು ಸ್ಟಾರ್ ಆಗ್ಬಿಟ್ಲು ಇವಾಗ. ಅವಳು ಗಿಲ್ ಇವನು ನಮ್ಮ ಸೂರಜ್ ತುಂಬ ಚೆನ್ನಾಗಿ, ಅಂದರೆ ಈ ಎಲ್ಲರೂ ಕೂಡ ಒಂಬತ್ತು ಜನ ತ ನಿನ್ನ ಹೆಸರು ತಗೊಂಡಿದ್ದಾರೆ ಅಂತ ತಕ್ಷಣ ಸೊ ನೀನು ಒಂದು ರೀತಿಯಲ್ಲಿ ಗ್ರೇಟ್ ಅನ್ಕೊಂಡ್ಬಿಟ್ಟಿದ್ಯಾ, ನೀನು ಅರ್ಥ ಆಗ್ತಿಲ್ಲ ನಿನಗೆ, ನಿನ್ನ ಮನೆಗೆ ಕಳ್ಸೋಕ್ಕೋಸ್ಕರ ಹೆಸರು ತೊಗೊಂಡಿರುವಂಥದ್ದು ಅಂತ. ಇವತ್ತು ಸೂರಜ್ ಮಾತಾಡಿರೋವಂಥದ್ದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗುರು. ಅದು ಇಷ್ಟು ದಿನ ಎಲ್ಲಿಟ್ಟಿದೆ ಗುರು ಆ ಒಂದು ಹ್ಯೂಮರ, ಗಿಲ್ಲಿ ಸ್ಟೈಲಲ್ಲಿ ಹಾಕೊಂಡು ಸರಿ ಸರಿಯಾಗಿ ಕೊಟ್ಟಿರುವಂಥದ್ದು. ಜಾಸ್ತಿ ಜನ ಹೆಸರು ತಗೊಂತಿದ್ದಾರೆ ಅಂತ, ಕ್ಯಾಮ್ರಾ ಇದೆ ಅಂತ ನೀನು ಜಾಸ್ತಿ ಬರ್ತಿದ್ದೀನಿ ಅಂತ ಅನ್ಕೊಂಬೇಡ ನೀನು. ಎಲ್ಲರೂ ನಗುವಲ್ಲಿ. ಸೊ ನೀನು ಅವ್ರಿಗೆ ಡೌ ಡೌ ಅಂತೀಯ, ನೀನು ಡೌ ಪ್ರೋ ಮ್ಯಾಕ್ಸ್ ಅಂತ ನಿನಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಫುಲ್ ಸೈಕಾಗಿ ಮಾತಾಡ್ಬೇಡ ಇವತ್ತು. ಎಲ್ಲರೂ ಇದ್ದರು ಶಾಕ್ ಆದ್ರು ಅಂತ ಅನ್ಸುತ್ತೆ ನನಗೆ ಅಲ್ಲಿ. ಫುಲ್ ಗಿಲ್ಲಿ ಸ್ಟೈಲಲ್ಲೇ ರೋ ರೋಸ್ಟ್ ಮಾಡಿರುವಂಥದ್ದು. ಅವಳೇನಾದರೂ ಏನಾದರೂ ಉತ್ತರ ಕೊಡಬೇಕು ಅಂತ ಬಂದಾಗ, ಹಾಂ ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಹಾಂ ಇವಾಗ ಮಾತಾಡು ಇವಾಗ ಮಾತಾಡು ಅಂತ ಸಖತ್ತಾಗಿ ರೋಸ್ಟ್ ಮಾಡ್ದ ಅಂತಲೇ ಹೇಳ್ಬೋದು. ಆಗ್ಬಿಟ್ಲು ಒಟ್ಟಿನಲ್ಲಿ ಸ್ಕ್ರೀನ್ ಸ್ಪೇಸ್ನ ಇವತ್ತು. ಆ್ಯಂಡ್ ಸುದೀಪ್ ಸರ್ ವೀಕೆಂಡಲ್ಲಿ ಒಂದು ಒಳ್ಳೆ ಚರ್ಚೆ ಮಾಡಬೇಕು. ದಯವಿಟ್ಟು ಅವಳಿಗೆ ಈ ವೀಕೆಂಡ್ ಆದಮೇಲೆ ಕಂಟಿನ್ಯೂ ಮಾಡಬೇಡಿ. ಇದು ಒಂದು ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಟ್ರೆಂಡ್ ಆಗುತ್ತೆ. ಸುಮ್ಮನೆ ಹೊಡೆಯೋದು ಕಿರ್ಚಾಡೋದು ಮಾಡಿದ್ರೆ ಸೊ ನಾವು ಹೈಲೈಟ್ ಆಗ್ತೀವಿ, ಒಂದು ವಾರ ಹೆಂಗೋ ಸರ್ವೈವ್ ಆಗ್ತೀವಿ ಅನ್ನೋ ರೀತಿಯಲ್ಲಿ. ಆಮೇಲೆ ನೆಗೆಟಿವ್ ಮಾಡಿದ್ರೆ ಒಂದು ಕ್ಯಾರೆಕ್ಟ್ರು ಪ್ರತಿ ಸೀಸನ್ಲೂ ಕೂಡ ಇರಲೇಬೇಕು ಅನ್ನೋ ರೀತಿ ಅನ್ನಿಸ್ತಾ ಇದೆ. ಸೀಸನ್ ಹತ್ತರಲ್ಲಿ ವಿನಯ್ ಅಂತ ಬಂತು, ಸೀಸನ್ ಹನ್ನೊಂದರಲ್ಲಿ ರಜತ್ ಅಂತ ಬಂತು, ನಮ್ಮ ಯಾರು ಲಾಯರ್ ಜಗದೀಶ್ ಅಂತ ಬಂತು. ಸೊ ಇವಾಗ ಸೊ ಇಲ್ಲಿ ಕೆಲವರೆಲ್ಲ ಅದು ಅದೇ ರೀತಿಯಲ್ಲಿ ಆಡ್ತಿದ್ದಾರೆ. ಸೊ ಅದು ಸ್ಟಾಪ್ ಆಗಬೇಕು ಅಂತಂದರೆ ಸೊ ನೀವು ಕರೆಕ್ಟಾಗಿ ಪಂಚಾಯತಿ ಮಾಡಿ ಕರೆಕ್ಟಾಗಿ ಬುದ್ಧಿ ಹೇಳಬೇಕು, ಇಲ್ಲ ಅಂತಂದರೆ ಅದು ನಡೆಯಲ್ಲ. ಓಕೆ, ಸದ್ಯಕ್ಕೆ ಹಿಡಿದಷ್ಟೇ. ಇನ್ನೂ ವಿಸ್ತಾರವಾಗಿ ಸೊ ಎಪಿಸೋಡ್ ರಿವ್ಯೂವಲ್ಲಿ ಸಾಧ್ಯವಾದರೆ ಮಾತಾಡೋಣ. Okay, bye.